ಲೇಡಿ ಕಂಡಕ್ಟರ್ಗೆ ಪ್ರಯಾಣಿಕನಿಂದ ಅವಾಚ್ಯ ಶಬ್ದದಿಂದ ನಿಂದನೆ ಆರೋಪ. ಪ್ರಯಾಣಿಕನಿಗೆ ಲೇಡಿ ಕಂಡಕ್ಟರ್ ಬೂಟಿನಿಂದ ಥಳಿತ. ವಿಜಯಪುರ ಜಿಲ್ಲೆಯ ಕೋಲಾರ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಘಟನೆ. ಚಿಲ್ಲರೆ ಹಣಕ್ಕಾಗಿ ಕೊಡುವ ವಿಷಯಕ್ಕೆ ಪ್ರಯಾಣಿಕನಿಂದ ಲೇಡಿ ಕಂಡಕ್ಟರ್ಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಆರೋಪ. ಕೋಪಗೊಂಡ ಲೇಡಿ ಕಂಡಕ್ಟರ್ನಿಂದ ಪ್ರಯಾಣಿಕನಿಗೆ ಬೂಟಿನಿಂದ ಥಳಿತ. ಕೋಲಾರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಘಟನೆ. ಅಜೀಜ್ ವತನ್ ಜೊತೆ Daulappa Managuli, J K news Kannada, Vijayapura.
ಬಾ, ನನ್ ಗಂಡನ ಕಡೆದ ಹತ್ತಿಸ್ತೀನಿ ಬಾ. ನಿನ್ ಮಗಳು ಏಯ್, ನಿಮ್ಮ ಅಪ್ಪ ನಿಮ್ಮ ಅಪ್ಪ ಹುಟ್ಟಿ ಆ?
ಅಲ್ಲಿ ಹರ್ಕೊಂಡು ಕೊಟ್ಟಾರ, ನಾವು ಅಪೇಕ್ಷಕೊಂಡಿರ್ತೀವಿ. ಕಿಮ್ಮತ್ ಕೊಡಿ, ಕೇಳಕ್ಕಿಲ್ಲ. ಕೇಳ ಏನಾಯ್ತು? ಏನಾಯ್ತು?
ಬಾ, ಮುಕ್ಕಳ ಹಡಿಸ್ತೀನಿ ಬಾ. ಬಾ, ನೀನ್ ಈ ಮಗ ಕಲ್ಸ ನನ್ ಗಂಡ ನನ್ನ ಗಂಡ ಕಳಿಸ್.
ಆಯ್ತು ನೋಡಿ, ತಪ್ಪಾಯ್ತು ನೋಡಿ.
ಏಯ್, ನಡಿ ಪೊಲೀಸ್ ಸ್ಟೇಷನ್. ಬೋಳಿ ಮಗನ, ಹೆಂಗಸ್ರಿಗೆ ಏನ್ ಮಾತಾಡ್ತ?
ತಪ್ಪಾಯ್ತು ನೋಡಿ, ತಪ್ಪಾಯ್ತು ನೋಡಿ.
ನಿಮ್ ಮನ್ಯಾಗ ಹೆಂಡ್ರ ಹೆಣ್ರದಾರಿಲ್ಲ
ತಪ್ಪಾಯ್ತು, ತಪ್ಪಾಯ್ತು, ತಪ್ಪಾಯ್ತು.
ನಿಮ್ ಮನ್ಯಾಗ ಹೆಂಗಸ್ರದಾರಲ್ಲ, ಹಾದರ್ಗಿತ್ತಿ ಮಗನ, ಮುಕ್ಕಳಿ ಮುಕ್ಕಳಿ ಹಚ್ಬೇಕಾ ನೀನು? ಬಾ, ನಿನ್ ನಿನ್ ನನ್ಗ ಬಾ ಬಾ, ನನ್ನ ಗಂಡನ್ ಕಳಿಸ್ತೀನಿ, ನೀನ್ ಹೆಂಡ್ತಿ ಮಾಡ್ತ ಬಾ.
ಪಬ್ಲಿಕ್ನಾಗ ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗಲ್ಲ.
ಆ ಪಬ್ಲಿಕ್ ಮುಕ್ಕಳಿ ಮುಕ್ಕಳಿ ಹಡ್ಸಂತ ಅಟ್ಟ ಮಂದಿ ಮುಂದೆ ಮರ್ಯಾದೆ ಇಲ್ದಂಗ್ ಮಾತಾಡ್ತಿಲ್ಲ ಮಗನ. ಬಾ ಬೋಳಿ ಮಗನ, ಬಾ, ಹಡಸ್ತೀನಿ ಬಾ. ಬಾ, ನನ್ ಗಂಡನ್ ಕರ್ಕೊಂಡ್ ಬರ್ತೀನಿ ಬಾ. ಪೊಲೀಸ್ ಸ್ಟೇಷನ್ಗೆ ಹೋಯ್ತೀನಿ ತಡಿಯ ನಾ ಬೋಳಿ ಮಗನ. ಬಾ, ಏನ ಅಂತ ನೀನಾಮೆ ಇನ್ನೊಮ್ಮೆ ಯಾವಾಗ ಹೆಂಗಸರಿಗೆ ಮಾತಾಡ ಮಗನ, ಪಬ್ಲಿಕ್ ಸರ್ವಿಸ್ ಇದೆ ಬೋಳಿ ಮಗನ.
ತಪ್ಪಾಯ್ತು, ನಂದ ತಪ್ಪಾಯ್ತು.
ಹಾ, ಇನ್ನ ಮಾತಾಡ್ತೇನ? ನಿನ್ನ ವಯಸ್ಸಿಲ್ಲ ಹಾದ್ರಿಗಿತ್ತಿ ಮಗನ. ನನ್ ನಿನ್ ಮಗಳ ವಯಸ್ಸು ಹಾಕಿದಿಲ್ಲ ರಂಡಿ ಮಗನ.
ಆಯ್ತು, ಆಯ್ತು, ನಂದೇ ತಪ್ಪಾಯ್ತು.
ಹಾ, ನಿನ್ ಹೆಂಡತಿ ಕರ್ಕೊಂಬ, ನನ್ ಗಂಡ ಕಡೆಗೆ ಹಡ್ಸ್ತೀನಿ.
ಮುದ್ದಾಮ ಮುದ್ದಾಮ ನೂರು ನೋಟ್ ಕೊಟ್ಟೆ ಗದಂಬ.
ಆ ಪಬ್ಲಿಕ್ ಒಳಗೆ ಬೋಳಿ ಮಗನ, ನನ್ ಕಡೆ ಚಿಲ್ಲರ್ ಇಲ್ಲ ಅಂತ ಹೇಳಿದಿಲ್ಲ ಸರ.
ಗದ್ದಂದ ನೂರು ನೋಟ್ ಮುದ್ದಾಮ್ ಕೊಟ್ಟೆ ನೀವು.
ಇಲ್ರಿ ಇಲ್ರಿ ಅಂತ ನೋಡ, ಹಾದ್ರಗಿತ್ತಿ ಮಗನ.
ಬಿಡ.
ಆ ಮುಕ್ಕಳು ಹಡ್ಸ್ಬೇಕಂತ ನಾವ್ ನಿಮ್ ಸರ ಪಬ್ಲಿಕ್ ನಾಗ ಮುಕ್ಕಳು ಹಡ್ಸ್ತಾರೆ, ಏನದು ಮಾತಿನ ಅರ್ಥ?
ರೊಕ್ಕ ಕೊಟ್ಟತಿಲ್ಲ ಈಗ?
ಆ ಆ ಅಡಬಿಟ್ಟಿ ಮಗನ, ಏನ್ ನೌಕರಿ ಮಾಡ್ತಿಲ್ಲ ನೀನು ಬೋಳಿ ಮಗನ?
ಕೊಟ್ಟಿರಲ್ಲ, ರೊಕ್ಕ ಕೊಟ್ಟಿರಲ್ಲ.
ನೌಕರಿ ಏನ್ ಮಾಡ್ತೀನಿ ನೀನು? ಇದೇ ಕಲಿಸಿಲ್ಲ ಮಕ್ಕಳು ಸಾಲಿ ಬಿಡೋಣ ಒಂದ್ ನಿಮಿಷ ಬಿಡ. ಅನ್ಸ್ಕೊಳಕ್ ನಾನು ಪಬ್ಲಿಕ್ ಒಳಗ ಆ ಮುಕ್ಕಳು ಹಡ್ಸಂತ ನನಗೆ ಎಷ್ಟು ನೋವು ಬರ್ತಾ. ಆ ನಾ ಪಬ್ಲಿಕ್ ಸರ್ವಿಸ್ ಮಾಡಕ್ಕೆ ಮುಕ್ಕಳು ಹಡ್ಸಂತ ಎಷ್ಟು ಅಸಹ್ಯವಾಗಿ ಮಾತಾಡಿದ್ರೆ ನನಗ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.